Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಏನು ಅಂತ ಹೇಳಿದ್ರೆ ನನ್ನ ಮಗನ ಹುಟ್ಟಿದ ಹಬ್ಬದ ವ್ಲಾಗ್ ಆಗಿರುತ್ತೆ. ಅಂದರೆ ಚರಿಯ ಸೆಕೆಂಡ್ ಇಯರ್ ಬರ್ತ್ಡೇನ ನಾವು ಸೆಲೆಬ್ರೇಷನ್ ಮಾಡಿದ್ವಿ. ಆ್ಯಕ್ಚುಲಾಗಿ ಅವನ ಬರ್ತಡೇ ಬಂದು ಡಿಸೆಂಬರ್ ಮೂವತ್ತನೇ ತಾರೀಕಿದ್ದಿದ್ದು. ಸೊ ಅವತ್ತು ಅಮಾವಾಸ್ಯೆ ಮತ್ತು ಸೋಮವಾರ ಆಗಿರೋದ್ರಿಂದ ನಾವು ಯಾರನ್ನೂ ಇನ್ವೈಟ್ ಮಾಡಿರಲಿಲ್ಲ. ಜಸ್ಟ್ ಮನೆಯಲ್ಲೇ ಒಂದು ಸ್ಮಾಲ್ ಸೆಲೆಬ್ರೇಷನ್ ಮಾಡಿ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಸೊ ಈ ಸೆಲೆಬ್ರೇಷನ್ ಬಂದ್ಬಿಟ್ಟು ಫಿಫ್ತ್ ಆಫ್ ಜಾನ್ ಸಂಡೇ ನಾವು ಸೆಲೆಬ್ರೇಷನ್ ಮಾಡಿದ್ದಂಥದ್ದು. ಇದು ಬಂದು ಒಂದು ಪಾರ್ಟಿ ಹಾಲಲ್ಲಿ ಮಾಡಿದ್ವಿ. ಯಾಕಂತ ಹೇಳಿದ್ರೆ ಹೋಗಿ ಬರೋರಿಗೆ ಸ್ವಲ್ಪ ದೂರ ಆಗತ್ತೆ ನಮ್ಮ ಮನೆ ಇರೋ ಅಂಥದ್ದು. ಸೊ ಅದಕ್ಕೆ ಇದು ನಾವು ಗಾಂಧಿ ಬಜಾರಲ್ಲಿ ಮಾಡಿದ್ದಂಥದ್ದು, ಬಸವನಗುಡಿನಲ್ಲಿ ಗಾಂಧಿ ಬಜಾರ್ ಅಂತ. ಇದು ಬಂದು ಜಲಂಧರ್ ಸ್ಟ್ರೀಟ್ ಅಂತ ಹೇಳ್ಬಿಟ್ಟು ಒಂದು ನೂರು ಜನಕ್ಕೆ ಆರಾಮಾಗಿ ಒಂದು ಸೆಲೆಬ್ರೇಷನ್ನ ಮಾಡ್ಬೋದು. ಹಾಲಂತೂ ತುಂಬ ಚೆನ್ನಾಗಿತ್ತು, ವಿತ್ ಎ ಸಿ ಮತ್ತು ಅಕಾಮಿಡೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಇಲ್ಲಿ ಆಲ್ಮೋಸ್ಟ್ ಒಂದು ನೂರು ಜನ ನೂರಿಪ್ಪತ್ತು ಜನ ಸೇರಿದರು. ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ ಇಷ್ಟು ಜನ ಬರ್ತಾರೆ ಅಂತ, ಬಟ್ ಕರೆದವರೆಲ್ಲ ಆಲ್ಮೋಸ್ಟ್ ಬಂದಿದ್ದರು. ಇಲ್ಲೆಲ್ಲ ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿ ರಿಲೇಷನ್ಸೇ ಇರೋದು. ಫ್ರೆಂಡ್ ಸರ್ಕಲಲ್ಲಿ ಸ್ವಲ್ಪ ಕಮ್ಮಿ ಬಂದರು ಅಂತಲೇ ಹೇಳ್ಬೋದು. ನಮ್ಮಪ್ಪ ಮನೆ ಫ್ಯಾಮಿಲಿ, ಆಮೇಲೆ ನನ್ನ ಹಸ್ಬೆಂಡ್ ಮನೆ ಫ್ಯಾಮಿಲಿ ಕಂಪ್ಲೀಟ್ ಎಲ್ಲ ಒಂದು ಹಂಡ್ರೆಡ್ ಅಂತ ನಾವು ಅಂದ್ಕೊಂಡಿದ್ವಿ. ಒಂದು ಟ್ವೆಂಟಿ ಮೆಂಬರ್ಸ್ ಜಾಸ್ತಿ ಆದರು ಅಂತ ನಮ್ಗೆ ಅನ್ನಿಸ್ತು. ಬಟ್ ಎನಿವೇ ನನ್ನ ಮಗನ ಬರ್ತ್ಡೇ ಸೆಲೆಬ್ರೇಷನ್ ವೀಡಿಯೋ ನಿಮಗೂ ಕೂಡ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳಿ ಎಡಿಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತು. ಯಾಕಂತ ಹೇಳಿದ್ರೆ ವೀಡಿಯೋಸ್ ನಾನು ನನ್ನ ಮೊಬೈಲಲ್ಲಿ ಮಾಡಿದರೂ ಕೂಡ ಕೆಲವೊಂದು ಕ್ಲಿಪ್ಪಿಂಗ್ಸು ಬೇರೆ ಮೊಬೈಲ್ಗಳಲ್ಲಿತ್ತು, ಅದನ್ನೆಲ್ಲ ಕಲೆಕ್ಟ್ ಮಾಡಿ ಸೊ ವೀಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಬಂದು ಚ ಚರಿಯ second year birthday. First year birthday ನಾವು ಮಾಡಿರಲಿಲ್ಲ. ಯಾಕಂತ ಹೇಳಿದ್ರೆ ಒಂದು ನಾಮಕರಣ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ವಿ ನಾವು ಆ್ಯಕ್ಚುಲಿ. ಸೊ ಒಂದು ವರ್ಷದಲ್ಲಿ ಎರಡು ಫಂಕ್ಷನ್ ಅಂತ ಹೇಳಿದ್ರೆ ಸ್ವಲ್ಪ ಬರ್ಡನ್ ಆಗತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಇಯರ್ ಬರ್ಡೇನ ನಾವು ಸಿಂಪಲಾಗಿ ಮನೆಯಲ್ಲೇ ಮಾಡಿದ್ವಿ. ಬಟ್ ನನ್ನ ಆಸೆ ಏನಿತ್ತು ಅಂತ ಹೇಳಿದ್ರೆ ಸೆಕೆಂಡ್ ಇಯರ್ ಬರ್ತ್ಡೇ ಆದರೂ ಸ್ವಲ್ಪ ಚೆನ್ನಾಗಿ ಮಾಡಬೇಕು ಅಂತ ಆಸೆ ಇತ್ತು. ಅಟ್ಲೀಸ್ಟ್ ಚರಿ ಹೆಸರಲ್ಲಿ ಅಟ್ಲೀಸ್ಟ್ ಒಂದು ಸ್ವಲ್ಪ ಜನಕ್ಕೆ ಊಟ ಕೊಡಬೇಕು ಅನ್ನೋದು ನನ್ನ ಆಸೆ. ಸೊ ಅದರಿಂದ ಎಲ್ಲರನ್ನೂ ಒಂದು ಸಲ ಕರೆದು ಒಂಥರ ಗೆಟ್ ಟುಗೆದರ್ ಥರ ಇರುತ್ತೆ ಅಂದ್ಬಿಟ್ಟು ಇದು ಒಂದು ಪ್ಲ್ಯಾನ್ ಮಾಡಿ ನಾವು ಮಾಡಿದಂಥದ್ದು. ಚಕ್ ಚರಿ ಔಟ್ಫಿಟ್ ಬಂದ್ಬಿಟ್ಟು ನಾವು ಸೂಟ್ ಹಾಕಿದ್ವಿ. ಅವನಿಗೆ ಅದು ತುಂಬ ಅಟೈರ್ ತುಂಬ ಚೆನ್ನಾಗಿ ಕಾಣತ್ತೆ. ಸೊ ಇವರು ನಮ್ಮ ಓರ್ಗಿತಿ ಮತ್ತು ನಮ್ಮ ಭಾವ.
ಅದಾದಮೇಲೆ ನಾನು ಒಂದು ಸಿಂಪಲ್ಲಾಗಿ ಒಂದು ವರ್ಕ್ ಸ್ಯಾರಿನ ವೇರ್ ಮಾಡಿದ್ದೆ. ರಘು ನಾರ್ಮಲ್ ಫಾರ್ಮಲ್ಸಲ್ಲಿದ್ದರು. ಸೊ ಅದಾದಮೇಲೆ ಊಟ ಬಂದ್ಬಿಟ್ಟು ನಾರ್ತ್ ಇಂಡಿಯನ್ನು ರೋಟಿ, ಕರಿ, ಅದಾದಮೇಲೆ ಫ್ರೈಡ್ ರೈಸು, ನೂಡಲ್ಸು, ಅದಾದಮೇಲೆ ಸ್ಟಾರ್ಟರ್ಸು, welcome drink, panipuri, masala puri, save Puri, ಸಾಕಷ್ಟು ಐಟಮ್ಗಳಿತ್ತು. ತುಂಬ ಚೆನ್ನಾಗಿತ್ತು. ನನಗಂತೂ ಫುಡ್ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಮೋರ್ ಓವರ್ ಫಸ್ಟೇ ಹೇಳಬೇಕು ಅಂತ ಹೇಳಿದ್ರೆ, ಇದು ಬ್ಯಾಕ್ ಡ್ರಾಪ್ ನಾವೇನು ಡೆಕೋರೇಷನ್ ಮಾಡಿಸಿದ್ವಿ, ಇದು ಕೂಡ ತುಂಬ ಚೆನ್ನಾಗಿ ನನಗೆ ಒಂದು ಈವೆಂಟ್ ಅವರು, ನಾನು ಇನ್ಸ್ಟಾಗ್ರಾಮ್ ಪೇಜಿಂದ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದು. ತುಂಬ ಚೆನ್ನಾಗಿ ನನಗೆ ತುಂಬ ಆಫರ್ಡಬಲ್ ಪ್ರೈಸಲ್ಲೇ ನನಗೆ ಈ ಬ್ಯಾಕ್ ಡ್ರಾಪ್ ಡಿಸೈನ್ನ ಮಾಡಿಕೊಟ್ರು. ಸೊ ಅವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸು ಮತ್ತು ಈವೆಂಟ್ ನೇಮ್ ಏನಾದರೂ ಬೇಕಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ನಿಮ್ಗೆ ಯಾವುದಾದ್ರೂ ಸೆಲೆಬ್ರೇಷನ್ಸ್ ಇಂಥದ್ದೇ ಅಂತ ಅಲ್ಲ, ಯಾವ ಸೆಲೆಬ್ರೇಷನ್ ಕೂಡ ಬೇಕಂದರೂ ಅವರು ಆ ಈವೆಂಟ್ನ ಮಾಡಿ ಕೊಡ್ತಾರೆ. ಬಟ್ ನನಗಂತೂ ತುಂಬಾ ಆನ್ ಟೈಮ್ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ತುಂಬಾ ಇಷ್ಟ ಆಯಿತು ನನಗೆ. ನಾವು ಹೇಳಿದ್ದಕ್ಕಿಂತ ತುಂಬ ಚೆನ್ನಾಗೇ ಮಾಡಿಕೊಟ್ರು. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮ್ಗೆ ಯಾರಿಗಾದ್ರೂ ಈ ಇವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಂತ ಹೇಳಿದ್ರೆ ಕಮೆಂಟ್ ಮಾಡಿ. ಬಟ್ ನಾನು ಎನಿವೇ ನಾನು ಅವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಥೀಮ್ ಬಂದ್ಬಿಟ್ಟು ಬ್ಲೂ ಮತ್ತು ಸಿಲ್ವರು ಆ ಥರ ಥೀಮಲ್ಲಿ ಮಾಡಿಕೊಟ್ಟಿದ್ರು. ಹುಡುಗರಿಗೆ ಅಂದರೆ ಬ್ಲೂ ಬಲೂನ್ಸೇ ಜಾಸ್ತಿ ಅಟ್ರ್ಯಾಕ್ಟ್ ಅಂತ ಹೇಳ್ಬಿಟ್ಟು ಈ ಥೀಮಲ್ಲಿ ಮಾಡಿಕೊಟ್ಟಿದ್ರು. ತುಂಬ ಗ್ರ್ಯಾಂಡಾಗೆಲ್ಲ ಏನೂ ಬೇಡ ಅಂತ ಹೇಳಿದ್ದೆ. ನನಗೆ ಯಾವುದು ಒಂದು ಪ್ರೈಸಿಂಗ್ ಇತ್ತೋ ಆ ಪ್ರೈಸಲ್ಲೇ ಬೇಕು ಅಂತ ಕೇಳಿದ್ದೆ. ಸೊ ಆ ಪ್ರೈಸಿಂಗಲ್ಲೇ ಮಾಡಿಕೊಟ್ಟಿದ್ರು. ಸೊ ಇವ್ರು ಬಂದು ನಮ್ಮ ರಘು ಅವರ ಬಾಸು, ಅದಾದಮೇಲೆ ಅವರ ಮಗ ಮತ್ತು ಅವರ ವೈಫು ಮತ್ತು ಅವರ ಡಾಟರು. ಸೊ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ನಾನು ಇವ್ರನ್ನೆಲ್ಲ ಮೀಟ್ ಮಾಡಿರಲಿಲ್ಲ ಯಾವತ್ತೂ ಕೂಡ. ಮದುವೆ ಟೈಮಲ್ಲೆಲ್ಲ ಬಂದಿದ್ದರು, ಬಟ್ ನಾವು ನಮ್ಮ ಬ್ಯುಸಿನಲ್ಲಿರ್ತಿದ್ವಿ, ಯಾರನ್ನೂ ಅಷ್ಟು ಅಬ್ಸರ್ವ್ ಮಾಡಿರಲಿಲ್ಲ. ಬಟ್ ಇವ್ರು ಕೂಡ ನಮ್ಮ ಒಂದು ಚೆರ್ರಿ ಬರ್ತಡೇಗೆ ಬಂದಿದ್ದು ನನಗೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಏನೇ ಹೇಳಿ ಒಂದು ಫಂಕ್ಷನ್ ಅಂತ ಮಾಡಿದ್ಮೇಲೆ ಫ್ಯಾಮಿಲಿನೆಲ್ಲ ಒಟ್ಟುಗೂಡಿಸಿ ಒಂದು ಕಲಿ ಕಳಿತೀವಲ್ಲ, ಆ ಟೈಮು ತುಂಬಾ ಪ್ರಿಷಿಯಸ್ ಆಗಿರತ್ತೆ. ನನಗಂತೂ ಈ ಫ್ಯಾಮಿಲಿನೆಲ್ಲ ಒಟ್ಟುಗೂಡಿಸಿ ಫಂಕ್ಷನ್ ಮಾಡೋದು ಅಂದರೆ ತುಂಬಾ ಇಷ್ಟವಾಗಿರೋವಂಥದ್ದು. ನನಗೆ ಜನ ತುಂಬ ಮುಖ್ಯ ಆಗ್ತಾರೆ. ನಾನು ಅಷ್ಟೇ, ನಾನು ಜಾಯಿಂಟ್ ಫ್ಯಾಮಿಲಿನಲ್ಲೇ ಹುಟ್ಟು ಬೆಳೆದಿರೋದ್ರಿಂದ ಜನ ಇರಬೇಕು ನನಗೆ. ಇಂಡಿವಿಜುವಲ್ ಆಗೆಲ್ಲ ಸ್ವಲ್ಪ ಕಷ್ಟ ಆಗತ್ತೆ. ಇವ್ರು ಬಂದು ನಮ್ಮ ಅತ್ತೆ ಅವರ ತಂಗಿ ಮಗಳು ಮತ್ತು ಮಗ ಮತ್ತು ಅಂಕಲು ಚಿಕ್ಕಪ್ಪ ಆಗಬೇಕು ರಘುಗೆ. ಸೊ ಆಲ್ಮೋಸ್ಟ್ ಎಲ್ಲ ಫ್ಯಾಮಿಲಿಯವರೆಲ್ಲ ಬಂದಿದ್ದರು. ಸೊ ಟೋಟಲ್ ಹೇಳಿದ್ನಲ್ಲ ಒಂದು ಹಂಡ್ರೆಡ್ ಅಂತ ಅಂದ್ಕೊಂಡ್ವಿ. ಒಂದು ಐದಾರು ಜನ ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ ಅಂತ. ಬಟ್ ನಾವು ಅಂದ್ಕೊಂಡಿದ್ದಕ್ಕಿಂತ ಬರ್ತಡೇ ಸಿಂಪಲ್ ಆಗಿದ್ದರೂ ತುಂಬಾ ಚೆನ್ನಾಗೇ ಆಯಿತು. ಇದು ಬಂದು ನಾವು ಈವ್ನಿಂಗ್ ಆರ್ಗನೈಸ್ ಮಾಡಿದಂಥದ್ದು. ಮಾರ್ನಿಂಗ್ ಎಲ್ಲ ಆಲ್ಮೋಸ್ಟ್ ಸಂಡೇ ಅಂತ ಹೇಳಿದ್ರೆ ವೀಕೆಂಡ್ಸ್ ಇರೋದ್ರಿಂದ ಸ್ಯಾಟರ್ಡೇ ಸಂಡೇ ಮಾರ್ನಿಂಗ್ ಎಲ್ಲರೂ ಬ್ಯುಸಿ ಇರ್ತಾರೆ.
ಸೊ ಈವ್ನಿಂಗ್ ಅಂತ ಹೇಳಿದ್ರೆ ಜನ ಎಲ್ಲ ಚೆನ್ನಾಗಿ ಸೇರ್ತಾರೆ ಅನ್ನೋದೊಂದು ರೀಸನ್ ಇತ್ತು. ಸೊ ಅದರಿಂದ ಈವ್ನಿಂಗೇ ಮಾಡೋಣ ಅಂತ ಹೇಳಿಬಿಟ್ಟು ನಾವು ಪ್ಲ್ಯಾನ್ ಮಾಡಿದ್ದು. ಸೊ ಇಲ್ಲಿ ಓವರಾಲ್ ವ್ಯೂ ಈ ಥರ ಇತ್ತು ಅಂತ ತೋರಿಸ್ತಾ ಇರೋವಂಥದ್ದು. ನಮ್ಮ ಮಾಮ, ನಮ್ಮ ಅತ್ತೆ ಅಂದಿರು, ನಮ್ಮ ಅತ್ತಿಗೆ, ಆಮೇಲೆ ನಮ್ಮ ಅತ್ತೆ ಸೊಸೆ, ನಮ್ಮ ಅಣ್ಣ, ಇಂಥವ್ರು ಅಂತ ನಾನು ಇಂಟ್ರಡ್ಯೂಸ್ ಮಾಡೋಕ್ಕಾಗಲ್ಲ, ತುಂಬ ಜನನೇ ಬಂದಿದ್ದರು. ಅದಾದಮೇಲೆ ನಾರ್ತ್ ಇಂಡಿಯನ್ ಫುಡ್ ಅಂತ ಹೇಳಿದ್ರೆ ನಾವು ಬಫೆಟ್ ಥರ ಹೇಳಿದ್ವಿ ಅವರಿಗೆ. ಸೆಲ್ಫ್ ಸರ್ವಿಸ್, ಅವ್ರಿಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಹಾಕ್ಕೊಂಡು ಊಟ ಮಾಡ್ಬೋದು. ಇದು ಬಂದು ಅನ್ಲಿಮಿಟೆಡ್. ಇದು ಕೂಡ ನಿಮ್ಗೆ ಏನಾದ್ರು ನಿಯರ್ ಬೈ ಗಾಂಧಿ ಬಜಾರ್ ಇರೋವಂಥವ್ರು ಏನಾದರೂ ಸೆಲೆಬ್ರೇಷನ್, ಬರ್ತ್ಡೇ ಪಾರ್ಟಿ, ಅದಾದಮೇಲೆ ಎಂಗೇಜ್ಮೆಂಟು ಅಥವಾ ಏನಂತ ಹೇಳ್ತಾರೆ ವೆಡ್ಡಿಂಗ್ ಆ್ಯನಿವರ್ಸರಿ, ಆ ಥರದಕ್ಕೆಲ್ಲ ತುಂಬ ಚೆನ್ನಾಗಿದೆ. ಒಂದು ಹಂಡ್ರೆಡ್ ಆರಾಮಾಗಿ ಜನ ಕೂತ್ಕೊಂಡು, ಅಂದರೆ ಒಂದೊಂದು ಈವೆಂಟ್ಗೆ ಒಂದೊಂದು ಥರ ಸಿಟ್ಟಿಂಗ್ ಕೊಡ್ತಾರೆ. ಸೊ ನಮಗೆ ಸೋಫಾ ಸಿಟ್ಟಿಂಗ್ ಕೊಟ್ಟಿದ್ದರು, ಅದಾದಮೇಲೆ ರೌಂಡ್ ಟೇಬಲ್ ಕೂಡ ಕೊಟ್ಟಿದ್ದರು. ಒಂಥರ ಪಾರ್ಟಿ ಅಂತ ಹೇಳಿದ್ರೆ ಅದೇ ಅಲ್ವಾ ಚೆನ್ನಾಗಿ ಕಾಣಿಸೋಂಥದ್ದು. ಊಟ ಬಂದು ನಾವು ಸಿಟ್ಟಿಂಗ್ ಬೇಡ, ಅವ್ರಿಗೇನು ಇಷ್ಟ ಬರುತ್ತೆ ಅದನ್ನು ಹಾಕ್ಕೊಂಡು ಊಟ ಮಾಡಲಿ ಅನ್ನೋದು ನಮ್ಮ ಇಂಟೆನ್ಷನ್ ಆಗಿತ್ತು. ಸೊ ಅದರಿಂದ ನಾವು ಬಫೆಟೇ ಇರಲಿ ಅಂತ ಹೇಳಿಬಿಟ್ಟು ಅದೇ ಥರ ಆರ್ಗನೈಸ್ ಮಾಡಿದಂಥದ್ದು. ಚೆರಿಗೆ ಯೂಶ್ವಲಿ ಕೇಕ್ ಕಟ್ಟಿಂಗ್ ಅಂತ ಹೇಳಿದ್ರೆ ತುಂಬಾ ಇಷ್ಟ ಆಗುತ್ತೆ. ಕೇಕ್ ಕಟ್ ಮಾಡೋದು ಅಂದರೆ ಅವನಿಗೆ ತುಂಬಾ ಖುಷಿ ಆಗಿರೋವಂಥದ್ದು. ಇದು ಆಲ್ಮೋಸ್ಟ್ ಅವನಿಗೆ ಒಂದು ಮೂರನೇ ಕೇಕ್. ಅವತ್ತು ಅವ್ನ ಬರ್ತ್ಡೇ ಡೇಯಿಂದ ಇವತ್ತುವರೆಗೂ ಒಂದು ಮೂರು ಕೇಕ್ ಕಟ್ ಮಾಡ್ದ. ಸೊ ಕೇಕ್ ಅಂದರೆ ಸಖತ್ ಇಷ್ಟ ಅವನಿಗೆ. ಸೊ ಇಲ್ಲಿ ಆಲ್ಮೋಸ್ಟ್ ಬಂದಿರೋರ್ನೆಲ್ಲ ಕವರ್ ಮಾಡೋದಕ್ಕೆ ಫೋಟೋಗಳ್ನು ಕೂಡ ನಾನು ತೊಗೊಂಡಿದ್ದೀನಿ. ನನ್ನ ಕಸಿನ್ಸು, ನನ್ನ ಕಸಿನ್ ಸಿಸ್ಟರ್ಸು, ಕಸಿನ್ ಬ್ರದರು, ಅದಾದಮೇಲೆ ನನ್ನ ಫ್ರೆಂಡ್ ಒಬ್ಬರು ಯೂಟ್ಯೂಬರ್ ಕೂಡ ಬಂದಿದ್ದರು, ಶ್ವೇತಪ್ರಿಯಾ ಅಂತ. ಸೊ ಅವ್ರ ಪಿಕ್ಕು ನನಗೆ ಸಿಗಲಿಲ್ಲ, ಸೊ ಅವ್ರ ನೇಮ್ ಹೇಳ್ತಾ ಇದ್ದೀನಿ. ಸೊ ಅದಾದಮೇಲೆ ನಮ್ಮ ಅತ್ತೆ, ಅದಾದಮೇಲೆ ಇಂಡಿವಿಜುವಲ್ ಫೋಟೋಸ್ಗಳು ಯಾವ್ದ್ಯಾವ್ದು ಸಿಕ್ತೋ ಅದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಸೊ ಹೇಗೆ ಅನ್ನಿಸ್ತು, ಒಂದು ಸ್ಮಾಲ್ ಸೆಲೆಬ್ರೇಷನ್ ಆದರೂ ಕೂಡ ನನಗಂತೂ ತುಂಬಾ ಖುಷಿ ಆಯಿತು. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತಷ್ಟು ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.